ಮುಂದಿನ ಪೀಳಿಗೆಗಾಗಿ ಪರಿಸರವನ್ನ ಉಳಿಸಿ ಬೆಳೆಸಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶ ಡಿ.ಕೆ.ಮಂಜುನಾಥಾಚಾರಿ. ಬಾಗೇಪಲ್ಲಿ ತಾಲೂಕಿನ ಸರ್ಕಾರಿ ಕಚೇರಿಗಳು ಹಾಗೂ ಮನೆ ಸುತ್ತಮುತ್ತಲಿನ ಖಾಲಿ ಜಾಗಗಳಲ್ಲಿ ಗಿಡ ಮರ ಬೆಳೆಸಬೇಕು ಎಂದು ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಡಿ.ಕೆ.ಮಂಜುನಾಥಾಚಾರಿ ತಿಳಿಸಿದರು. ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಾಗೂ ಸರ್ಕಾರಿ ಬಾಲಕರ ಪಿಯು ಕಾಲೇಜಿನ ಆಟದ ಮೈದಾನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶಿಕ್ಷಣ ಹಾಗೂ ಅರಣ್ಯ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಗುರುವಾರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಪರಿಸರದ ಜಾಗೃತಿ ಜಾಥಾಗೆ ಚಾಲನೆ ನೀಡಿ ಮಾತನಾಡಿದರು. ಮುಂದಿನ ಪೀಳಿಗೆಗಾಗಿ ಪರಿಸರವನ್ನ ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಪ್ರಸ್ತುತ ದಿನಗಳಲ್ಲಿ ಪರಿಸರವನ್ನ ಉಳಿಸಲು ನಾವೆಲ್ಲರೂ ಪಣ ತೊಡಬೇಕಿದೆ. ಇದರ ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಮಾಡಲು ನಾವು ಮುಂದಾಗಬೇಕು. ಮೊದಲು ನಾವು ಬದಲಾಗಬೇಕು, ಬಳಿಕ ಎಲ್ಲರೂ ಬದಲಾಗ್ತಾರೆ. ಪ್ಲಾಸ್ಟಿಕ್ ಬದಲಿಗೆ ಬಟ್ಟೆಯ ಬ್ಯಾಗ್ ಬಳಸುವಂತಾಗಬೇಕು. ಒಮ್ಮೆ ಎಳೆ ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ಮಾಡುವುದು ಕಷ್ಟ ಸಾಧ್ಯ, ಆದರೆ ಹಂತ ಹಂತವಾಗಿ ನಾವು ಬಳಸುವಿಕೆಯನ್ನ ಕಡಿಮೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರಾದೇಶಿಕ ಅರಣ್ಯ ವಲಯದ ಅಧಿಕಾರಿ ವಾಸುದೇವಸ್ವಾಮಿ, ವಕೀಲ ಜಯಪ್ಪ, ರವಿ, ಬಾಲು ನಾಯಕ್, ಸರ್ಕಾರಿ ಬಾಲಕರ ಪಿಯು ಕಾಲೇಜಿನ ಪ್ರಾಂಶುಪಾಲ ನಂಜಿರೆಡ್ಡಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ರಂಗನಾಥ್, ಶಿಕ್ಷಣಾಧಿಕಾರಿ ಪಿಎನ್ ನಾರಾಯಣಸ್ವಾಮಿ, ಫಕ್ರುದ್ದೀನ್, ಮಂಜುನಾಥ್, ಶಿಕ್ಷಕ ಕೆವಿ ಶ್ರೀನಿವಾಸ್, ಈಶ್ವರಪ್ಪ ಇದ್ದರು. Bureau report R Ravindra, Bagepalli.
ದಿನಾಚರಣೆಯ ಶುಭಾಶಯಗಳು ಕೋರುತ್ತಾ, ನಮ್ಮ ಬಾಗೇಪಲ್ಲಿ ತಾಲೂಕಲ್ಲಿ ನಮ್ಮ ಪ್ರಾದೇಶಿಕ ಅರಣ್ಯ ವಲಯದಲ್ಲಿ ನಾವು ಈಗಾಗಲೇ ಒಂದು ಲಕ್ಷದ ಐದು ಸಾವಿರ ಗಿಡಗಳನ್ನ ಈಗಾಗಲೇ ಬೆಳೆಸಿದ್ದೀವಿ. ಸೊ ಈಗ ಮಳೆ ಸ್ಟಾರ್ಟ್ ಆಗಿದೆ. ಎಲ್ಲ ನಮ್ಮ ಅರಣ್ಯ ಪ್ರದೇಶಗಳು ಮತ್ತು ಈ ಗೋಮಾ ಗೋಮಾಳ ಪ್ರದೇಶಗಳು ಮತ್ತು ಮತ್ತಿತರ ಪ್ರದೇಶಗಳಲ್ಲಿ ಈಗಾಗಲೇ ನಾವು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ನಾವು ಆಗಲೇ ಮಾಡ್ತಾ ಇದ್ದೀವಿ ನಾವು. ಸೊ ಒಂದು ಲಕ್ಷ ಗಿಡಗಳನ್ನ ನೆಡ್ತಾ ಇದ್ದೀವಿ. ಅದರಂತೆ ನಾವು ರೈತರಿಗೂ ಕೂಡ ವಿತರಣೆ ಮಾಡಲಿಕ್ಕೆ ಹತ್ತು ಸಾವಿರ ಗಿಡ ನಮ್ಮ ಹತ್ರ ಇರುತ್ತೆ. ಅವರು ಬಂದು ರಿಯಾಯಿತಿ ದರದಲ್ಲಿ ನಮ್ಮ ನರ್ಸರಿಗಳಲ್ಲಿ ಈಗಾಗಲೇ ಅದು ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ, ಬಂದು ತಗೊಂಡು ಹೋಗ್ಬೇಕು ಅಂತ ನಮ್ಗೆ.
ಸರ್, ಎಷ್ಟು ಗುರಿ ಇದೆ ನಿಮ್ಮಲ್ಲಿ, ನಿಮ್ಮ ಇಲಾಖೆಯಿಂದ ಎಷ್ಟು ಗಿಡಗಳು ಬೆಳೆಸಬೇಕು, ಎಷ್ಟು ಗಿಡಗಳಿದೆ?
ಟಾರ್ಗೆಟ್ ಹೇಳಿದ್ವಲ್ಲ, ಒಂದು ಲಕ್ಷ ಒಂದು ಒಂದು ಲಕ್ಷದ ಐದು ಸಾವಿರ ಗಿಡಗಳಿದಾವೆ ನಮ್ಮಲ್ಲಿ ಈಗಾಗಲೇ. ಅಷ್ಟು ಗಿಡಗಳನ್ನ ನೆಡೋದಕ್ಕೆ ನಾವು ಆಗಲೇ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ನಾವು ಈಗ ಶೀಘ್ರದಲ್ಲಿ ನೆಡ್ತಾ ಇದೀವಿ. ಈಗಾಗಲೇ ಒಂದು ಇಪ್ಪತ್ತು ಸಾವಿರ ಗಿಡಗಳನ್ನ ಆಗಲೇ ನೆಟ್ಟಿದ್ದೀವಿ. ಮಳೆ ಬರೋದ ಇದರಲ್ಲಿದೆ. ಮಳೆ ಬಂದಿದ ತಕ್ಷಣ ಇಮಿಡಿಯೇಟ್ ಅದನ್ನು ಕೂಡ ನಾವು ನೆಟ್ಟು ಅದನ್ನ ಪೋಷಿಸ್ಬೋದು.
ಒಂದು ಭೂಮಿ ಒಂದು ವಿಶೇಷವಾದಂತಹ ಗ್ರಹ. ನಮ್ಮ ಭೂಮಿ ಮನುಷ್ಯನ ಒಂದು ಜೀವನ ಮಾಡಲಿಕ್ಕೆ, ಅವನ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟಿದೆ. ಭೂಮಿ ಅಂದ ತಕ್ಷಣ ನಮಗೆ ಕಂಡುಬರೋದು ನೀರು, ಗಾಳಿ ಮತ್ತು ಮಣ್ಣು. ಈ ಮೂರು ಅಂಶಗಳನ್ನ ನಾವು ಬಹಳ ಎಚ್ಚರಿಕೆಯಿಂದ ನಾವು ನೋಡ್ಕೋಬೇಕಾಗ್ತದೆ. ಭೂಮಿ ತಾಯಿ ಈ ದಿನ ನಮಗೆ ನೀರು ಕೊಟ್ಟಿದ್ದಾಳೆ, ಮತ್ತೆ ಆಹಾರ ಕೊಟ್ಟಿದ್ದಾಳೆ, ಹಾಗೆ ಶುದ್ಧವಾದ ಗಾಳಿ ಕೊಟ್ಟಿದ್ದಾಳೆ. ಅದನ್ನ ನಾವು ಋಣ ತೀರಿಸ್ಬೇಕು ಅಂದ್ರೆ ಅದನ್ನ ಮಲಿನ ಮಾಡಬಾರ್ದು. ಬಟ್ ಇವತ್ತಿನ ಒಂದು ಕೊಳ್ಳುಬಾಕ ಶಕ್ತಿಗಳಿಂದಾಗಿ ಜನರ ಒಂದು ಆಸೆ ಆಮಿಷಕ್ಕೆ ಇವತ್ತು ಭೂಮಿನ ನಾವು ನಾಶ ಮಾಡ್ತಿದ್ದೀವಿ. ಹಿಂದೆ ಆ ರೈತರು ಏನ್ ಮಾಡ್ತಿದ್ರಿ, ಹೊಲದಲ್ಲಿ ಬೆಳೆದಂತಹ ದವಸ ಧಾನ್ಯಗಳನ್ನ ತಿನ್ಕೊಂಡು ಏನು ಹಸುಗಳನ್ನ ಸಾಕೋತಿದ್ರು, ಆ ಹಾಲನ್ನ ಕುಡಿದು ಜೀವನ ಮಾಡ್ತಿದ್ರು. ಇವತ್ತು ಅದೆಲ್ಲ ಬದಲಾವಣೆ ಆಗಿದೆ, ಎಲ್ಲ ವಾಣಿಜ್ಯೋದ್ಯಮ ಆಗಿದೆ. ನಾವು ಬೆಳೆಯುತ್ತಿರುವ ಎಲ್ಲಾ ಬೆಳೆಗಳು ಕೂಡ ಲಾಭಕ್ಕೋಸ್ಕರ ನಾವು ಬೇಗ ಆ, ಆ, ಪ್ರಬುದ್ಧತೆ ಪಡಿಬೇಕು, ನಮ್ಮ ಮಾರ್ಕೆಟ್ಗೆ ಹಾಕ್ಬೇಕು, ದುಡ್ಡು ಮಾಡ್ಬೇಕು ಅನ್ನೋ ಒಂದು ಆಸೆ. ಈ ಒಂದು ದಿಸೆಯಿಂದ ನಾವು ಮಣ್ಣನ್ನ, ಒಂದು ಅಂತರ್ಜಲವನ್ನ ನಾವು ನಾಶ ಮಾಡ್ತಿದ್ದೀವಿ. ಈ ಒಂದು ಕಾರಣದಿಂದ ನಮ್ಗೆ ಕಾಲಕಾಲಿಕವಾಗಿ ಮಳೆ ಬೆಳೆ ಯಾವುದೂ ಕರೆಕ್ಟಾಗಿ ಆಗ್ತಿಲ್ಲ. ಎಲ್ಲಿ ನೋಡಿದ್ರು ಪೊಲ್ಯೂಷನ್, ಕುಡಿಯೋ ನೀರಿಂದ ಹಿಡಿದು ಆಹಾರದಿಂದ ಹಿಡಿದು ಎಲ್ಲ ಪೊಲ್ಯೂಷನ್. ತಾಯಿಯ ಹಾಲು ಮಾತ್ರ ಇವತ್ತು ಶುದ್ಧವಾಗಿದೆ, ಅದರ ಹೊರತಾಗಿ ಎಲ್ಲವೂ ಕೂಡ ಅಶುದ್ಧವಾಗಿದೆ. ಆ ಒಂದು ಆ, ಒಂದು ದಿಸೆಯಿಂದ ನಾವುಗಳು ಆ, ಪ್ರತಿಯೊಬ್ಬರು ಕೂಡ ಕಾಳಜಿನ ವಹಿಸ್ಬೇಕು. ನಮ್ಮ ಒಂದು ಆ, ಭೂಮಿ ವಾಸ ಮಾಡ್ಲಿಕ್ಕೆ ಒಂದು ವಿಶೇಷವಾದಂತಹ ಏನು ಭೂಮಿ ಗ್ರಹ ಇದೆ, ಆ ಒಂದು ಗ್ರಹವನ್ನ ನಾವು ಕಾಪಾಡ್ಕೋಬೇಕಾಗ್ತದೆ. ಯಾಕಂದ್ರೆ ನಾವು ಇವತ್ತು ಜೀವನ ಮಾಡ್ತಿದೀವಿ, ಹುಟ್ಟಿದೀವಿ, ಬೆಳೆದಿದ್ದೀವಿ, ಆ ಗಾಳಿ, ಬೆಳಕು, ಶುದ್ಧ ನೀರು ಎಲ್ಲ ನಾವು ಕುಡಿತಾ ಇದ್ದೀವಿ. ಇದನ್ನ ನಾವು ಮುಂದಿನ ಜನರೇಷನ್ಗೆ ಕೂಡ ನಾವು ಬಳುವಳಿಯಾಗಿ ನಾವು ಕೊಡಬೇಕು ಅಂದ್ರೆ ನಮ್ಮ ಒಂದು ಆಸೆ ಆಕಾಂ ಆಕಾಂಕ್ಷೆಗಳನ್ನ ಸ್ವಲ್ಪ ಕಡಿಮೆ ಮಾಡಿ ಒಂದು ಮಣ್ಣಿನ ಫಲವತ್ತತೆಯನ್ನ ನಾವು ಕಾಪಾಡ್ಕೋಬೇಕಾಗ್ತದೆ. ಏನಿವತ್ತು ಆ, ರೈತಾಪಿ ವರ್ಗದವರು ಒಂದು ದ- ಒಂದು ಆ, ದವಸ ಧಾನ್ಯಗಳನ್ನ ಅಥವಾ ಇತ್ಯಾದಿ ಬೆಳೆಯನ್ನ ಬೆಳೆಲಿ ಬೆಳಿಲಿಕ್ಕೆ ಫರ್ಟಿಲೈಸರ್ ಈ ತರ ಎಲ್ಲ ಯುಟಿಲೈಸ್ ಮಾಡ್ತಿದ್ದಾರೆ. ಅದನ್ನ ಬಳಕೆಯನ್ನ ಕಡಿಮೆ ಮಾಡಬೇಕು, ಸಾವಯವ ಗೊಬ್ಬರದತ್ತ ಅವರು ಗಮನ ಹರಿಸ್ಬೇಕಾಗ್ತದೆ. ಹಾಗೆಯೇ ಒಂದು ನಗರ ಪಟ್ಟಣ ಪ್ರದೇಶಗಳಲ್ಲಿ ಒಂದು ಪ್ಲಾಸ್ಟಿಕ್ ಹಾವಳಿ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ನಾವು ಯಾವುದೇ ಒಂದು ಅಂಗಡಿಗೆ ಹೋದ್ರು ಕೂಡ ಅಲ್ಲಿ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡ್ತಾರೆ. ಮತ್ತೆ ಜನಸಾಮಾನ್ಯರು ಅಷ್ಟೇನೆ, ಇವತ್ತಿನ ದಿನ ಒಂದು ಜೇಬ್ನಲ್ಲಿ ಅಥವಾ ಒಂದು ಬೈಕಲ್ಲಿ, ಒಂದು ಕಾರಲ್ಲಿ ಒಂದು ಬಟ್ಟೆ ಬ್ಯಾಗ್ ಅನ್ನ ಕ್ಯಾರಿ ಮಾಡೋದ್ರಿಂದ ನಾವು ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ನಾವು ಆ, ಮಾಡ್ಬೋದಾಗ್ತದೆ. ಅದರಲ್ಲಿ ಯಾವುದು ಅವಮಾನ ಏನಿಲ್ಲ. ಒಂದು ತರಕಾರಿ ತಾ ತಾಳಕ್ ಹೋಗ್ಬೇಕಾ ಅಥವಾ ಏನೇ ಒಂದು ಸಣ್ಣ ವಸ್ತುಗಳನ್ನ ತಗೊಳಕ್ ಹೋಗ್ಬೇಕು ಅಂದ್ರೆ ಅಲ್ಲಿ ಅಂಗಡಿಯವನು ವಿಧಿ ಇಲ್ದೇನೆ ಪ್ಲಾಸ್ಟಿಕ್ ಕವರ್ ಹಾಕೊಡ್ತಾನೆ. ಅದ್ರ ಬದಲು ನಾವೇ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅನ್ನ ಮುಕ್ತ ಮಾಡಿ ಒಂದು ಬಟ್ಟೆ ಬ್ಯಾಗ್ ಅನ್ನ ಒಯ್ಯೋದ್ರಿಂದ ನಾವು ಅಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ನಮ್ಮ ಮನೆಗೆ ಮತ್ತೆ ಒಂದು ಮಣ್ಣಿಗೆ ಆ, ಸೇರೋದನ್ನ ನಾವು ತಡೆಗಟ್ಬೋದು. ಯಾಕೆ ಈ ಪ್ಲಾಸ್ಟಿಕ್ನ ನಾವು ನಿಷೇಧ ಮಾಡಬೇಕು ಅಂದ್ರೆ ಇದು ಬೇಗ ಆ, ವಿಘಟನೆ ಆಗೋದಿಲ್ಲ. ಯಾ ವಿಘಟನೆ ಆಗ್ಲಿಲ್ಲ ಅಂದ್ರೆ ಏನಾಗ್ತದೆ, ಮಣ್ಣಿನ ಒಂದು ಕ್ಷಮತೆಯನ್ನ ಹಾಳು ಮಾಡ್ತದೆ. ನೀರಿನೊಂದಿಗೆ ಸೇರ್ಕೊಂಡು ನೀರಿನ ಒಂದು ಶುದ್ಧತೆಯನ್ನು ಹಾಳು ಮಾಡ್ತದೆ ಇತ್ಯಾದಿ ಒಂದು ಏನು ಕ್ಯಾನ್ಸರ್ ಇತ್ಯಾದಿ ಮಾರಣಾಂತಿಕ ಕಾಯಿಲೆಗಳಿಗೆ ಅದು ಅವಕಾಶ ಮಾಡಿಕೊಡ್ತದೆ. ಹಾಗಾಗಿ ನಮ್ಮ ಒಂದು ಈ ಒಂದು ಪರಿಸರ ದಿನಾಚರಣೆಯ ಒಂದು ಥೀಮ್ ಏನು ಅಂದರೆ, ಆ ಒಂದು ಕೆಟ್ಟ ಒಂದು ಪ್ಲಾಸ್ಟಿಕ್ ಬಳಕೆ ಮತ್ತು ವ್ಯಾಜ್ಯ ತ್ಯಾಜ್ಯಗಳನ್ನು ನಾವು ನಿಷೇಧ ಮಾಡಬೇಕು, ಆ ಕಡೆ ನಾವು ಗಮನ ಕೊಡಬೇಕು ಅಂತ ಒಂದು ಕಳಕಳಿಯಿಂದ ನಾವು ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ರಾಷ್ಟ್ರದ ಕಾನೂನು, ನಮ್ಮ ಸಂವಿಧಾನದಲ್ಲೂ ಕೂಡ ಪರಿಸರವನ್ನ ನಾವು ಶುದ್ಧವಾಗಿ ಇಟ್ಕೋಬೇಕು, ಆ ಒಂದು ಅದು ಕೂಡ ನಮ್ಮ ಕರ್ತವ್ಯ ಅಂತ ಆ, ಮಾನ್ಯ ನಮ್ಮ ಅಂಬೇಡ್ಕರ್ ಸಾಹೇಬ್ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಒಂದು ಆ ಒಂದು ಪರಿಸರ ಕಾಳಜಿಯಿಂದ ನಮ್ಮ ಮುಂದಿನ ಜನರೇಷನ್ ಹಾಗೂ ನಮ್ಮನ್ನ ನಾವು ರಕ್ಷಣೆ ಮಾಡಬೇಕು ಅಂದ್ರೆ ನಾವು ಪರಿಸರವನ್ನ ರಕ್ಷಣೆ ಮಾಡಬೇಕು. ಆ ದಿಸೆಯಲ್ಲಿ ಹೆಚ್ಚಿನ ಗಿಡಗಳನ್ನ ನಾವು ಬಳಕೆ ಮಾಡಬೇಕಾಗ್ತದೆ. ಹೆಚ್ಚಿನ ಗಿಡಗಳನ್ನ ನಾವು ನೆಟ್ಟು ಬೆಳೆಸೋದ್ರಿಂದ ಒಂದು ಕಾಡು ವೃದ್ಧಿ ಆಗ್ತದೆ. ಆ ಕಾಡು ಮಳೆಯನ್ನ ಕಾಲಕಾಲಿಕವಾಗಿ ತರಿಸುತ್ತೆ. ಮಳೆ ಚೆನ್ನಾಗಾದಾಗ ಖಂಡಿತ ಅಂತರ್ಜಲ ಪ್ರಮಾಣ ಜಾಸ್ತಿ ಆಗ್ತದೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ನೀರು ಎಂತ ಒಂದು ತ್ಯಾಜ್ಯ ವಸ್ತುಗಳನ್ನ ಕೂಡ ಕರಗಿಸ್ಕೊಳ್ಳುವಂತ ಶಕ್ತಿ ನೀರಿಗೆ ಇದೆ. ಆ ನೀರು ನಮ್ಗೆ ವರದಾನವಾಗಿ ಬರಬೇಕು ಅಂದ್ರೆ ಮಳೆ ಕಾಲಕಾಲಿಕವಾಗಿ ಬರಬೇಕು. ಆ ಒಂದು ದಿಸೆಯಲ್ಲಿ ನಾವೆಲ್ಲ ಇವತ್ತಿನ ದಿನ ಎಲ್ಲೆಲ್ಲಿ ಪ್ರದೇಶಗಳಲ್ಲಿ ಎಲ್ಲಿ ಖಾಲಿ ಜಾಗ ಇದೆ ಅಂತ ಕಡೆ ನಾವು ಗಿಡಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿ ನಾವೊಂದು ಕಾಡನ್ನ ನಾವು ಸಮೃದ್ಧಿ ಪಡಿಸೋಣ, ಆ ಕಾಡಿನಿಂದ ಒಂದು ನಾಡನ್ನ ಉಳಿಸ್ಕೊಳ್ಳೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತೇನೆ.